ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ತುಂಬ ಜನ ರೈತ ಮಿತ್ರರು ಕೇಳ್ತಾ ಇದ್ರು, ಹೊಸ ರಾಶಿ ಮಿಷಿನ್ ತೊಗೊಳ್ಬೇಕಾಗಿದೆ ಸರ್, ಅಥವಾ ಒಂದು ಒಳ್ಳೆ ಒಂದು ಶೋರೂಮ್ ಇದ್ದರೆ ನಮಗೆ ಪರಿಚಯ ಮಾಡಿಕೊಡಿ ಅಂತ. ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಉಪ್ಕಾರ್ ಅನ್ನೋ ಒಂದು ಕಂಪ್ನಿಯ ರಾಶಿ ಮಿಷಿನ್ಗಳು ಸ್ನೇಹಿತರೆ, ಇದು ಎ ಬಿ ಎಸ್ ಏಜೆನ್ಸಿ ಕಡೆಯಿಂದ ಶೋರೂಮ್ ಅಂತಲೇ ಹೇಳ್ಬೋದು. A B S agency showroom ಕಡೆಯಿಂದ ಮಾರಾಟಕ್ಕೆ ತೊಗೊಂಬಂದಿದ್ದೇನೆ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರನೇ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡಿ. ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೇನೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೇನೆ ಈ ಒಂದು ರಾಶಿ ಮಿಷಿನ್ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಈ ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ, ಉಪ್ಕಾರ್ ಅನ್ನೋ ಒಂದು ಕಂಪ್ನಿಯ ರಾಶಿ ಮಿಷಿನ್ ಸ್ನೇಹಿತರೆ. ಏಳ್ನೂರ ಐವತ್ತು ಆರ್ ಪಿ ಎಂ ಹೊಂದಿರತಕ್ಕಂಥ ಈ ಒಂದು ರಾಶಿ ಮಿಷಿನ್ ಸ್ನೇಹಿತರೆ, ಉಪಕಾರ ಅನ್ನೋ ಒಂದು ಈ ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ ಮೂವತ್ತೈದು ಎಚ್ ಪಿ tractor ಅದಕ್ಕಿಂತ ಅದಕ್ಕಿಂತ ದೊಡ್ಡ tractor ರನ್ ಮಾಡ್ಬೋದು ಅಂತ ಓನರ್ ಹೇಳ್ತಿದ್ದಾರೆ. ಇನ್ನು ಈ ಒಂದು ರಾಶಿ ಮಿಷಿನ್ಗೆ ಯಾವ್ಯಾವ ಬೆಳೆ ಹಾಕ್ಬೋದು ಅಂತ ಕೇಳೋದಾದರೆ ಸ್ನೇಹಿತರೆ, ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಶೇಂಗಾ, ಸೂರ್ಯಪಾನ, ಕ ಯಾವುದು ಮೆಕ್ಕೆಜೋಳದಿಂದ ಹಿಡಿದು ಹೆಸರು, ಉದ್ದು, ಗೋಧಿ, ಭತ್ತ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು. ಎಂಟು ಜಾಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ನಾಲ್ಕು ಕಟ್ರಗಳು ಇದೆ ಸ್ನೇಹಿತರೆ. ಬೆಳೆಗೆ ತಕ್ಕನಂಗೆ ಯಾವ ಬೆಳೆಗೆ ತಕ್ಕನಂಗೆ ಚೇಂಜ್ ಮಾಡಿಕೊಂಡು ಒಂದು ರಾಶಿ ಮಿಷಿನ್ಗೆ ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಮೆಕ್ಕೆಜೋಳಕ್ಕೆ ಸೂರ್ಯಪಾನಕ್ಕೆ ಬೇರೆ ಮಿಷನ್ ಬರುತ್ತೆ ಮತ್ತು ಮಿಕ್ಕಿದ ಬೆಳೆಗೆ ಮಲ್ಟಿಕ್ರಾಪ್ ರಾಶಿ ಮಿಷಿನ್ಗೆ ಬೇರೆ ಬರುತ್ತೆ ಅಂತ ಹೇಳ್ಬೋದು. ಬಟ್ ಈ ರಾಶಿ ಮಿಷಿನಲ್ಲಿ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಬ್ಯಾಕ್ ಒಂದು ಫೀಡರ್ ಅಂತ ಇದೆ ಸ್ನೇಹಿತರೆ ಈ ಒಂದು ರಾಶಿ ಮಿಷಿನ್ಗೆ. ಇನ್ನು ಈ ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ ಮೂವತ್ತೈದು ಎಚ್ ಪಿ ಟ್ರ್ಯಾಕ್ಟರಿಂದ ರನ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಎಂಟು ಜಾಲಿಗಳು, ನಾಲ್ಕು ಕಟ್ರಗಳು ಇರ್ತಕ್ಕಂಥ ಈ ಒಂದು ಕಂಪ್ನಿ ಉಪಕಾರ ಅನ್ನೋ ಒಂದು ಕಂಪ್ನಿ ಐತೆ ಸ್ನೇಹಿತರೆ ಈ ಒಂದು. ಇನ್ನು ಈ ಒಂದು ರಾಶಿ ಮಿಷಿನ್ ಸಾರಿ ಈ ಒಂದು ಶೋರೂಮ್ ಇರ್ತಕ್ಕಂಥದ್ದು ಸ್ನೇಹಿತರೆ ವಿಜಯನಗರ ಜಿಲ್ಲೆ ಅಂತಲೇ ಹೇಳ್ಬೋದು. ವಿಜಯ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಉಪ್ಪಾರಗಟ್ಟಿಯಲ್ಲಿ ನಿಯರ್ ಆಂಜನೇಯ ಟೆಂಪಲ್ ಹತ್ರ ಇರ್ತಕ್ಕಂಥದ್ದು ಎ ಬಿ ಎಸ್ ಏಜೆನ್ಸಿ ಅಂತ ಹೇಳಿ ಸ್ನೇಹಿತರೆ. ಈ ಒಂದು ಶೋರೂಮ್ನ ಬಂದು ಸ್ನೇಹಿತರೆ ಎ ಬಿ ಎಸ್ ಏಜೆನ್ಸಿ ಅಂತ ಹೇಳಿ ಆಂಜನೇಯ ಟೆಂಪಲ್ ಹತ್ರ ಉಪ್ಪಾರಗಟ್ಟಿ, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ ಅಂತಲೇ ಹೇಳ್ಬೋದು. ನಿಯರ್ ಬೈ ಇರ್ತಕ್ಕಂಥದ್ದು. ಬೇಕಾದ್ರೆ ಶೋರೂಮ್ಗೆ ಹೋಗಿ ಭೇಟಿ ಕೊಡಿ, ನೀವು ಕೂಡ ಭೇಟಿ ಕೊಡಿ, ಯಾವ ಥರ ಈ ಮೆಷಿನ್ಗಳು ಇದೆ ಅಂತಲೂ ಚೆಕ್ ಮಾಡಿ ನೀವು ಕೂಡ ಬೇಕಂದರೆ ವಿಡಿಯೋ ಕೂಡ ಹಾಕಿದ್ದೀನಿ. ಆ ಒಂದು ಶೋರೂಮ್ ಕಡೆಯಿಂದ ತೊಗೊಂಡು ಹೋದವರು ಒಂದು ವಿಡಿಯೋ ಕಳಿಸಿದ್ದಾರೆ, ಆ ಒಂದು ವಿಡಿಯೋಗಳನ್ನು ಹಾಕಿದ್ದೀನಿ, ಬೇಕಾದ್ರೆ ನೋಡ್ಕೊಬೋದು ಈ ಒಂದು ವಿಡಿಯೋದಲ್ಲಿ. ಇನ್ನು ಹೆಚ್ಚಿನ ಮಾಹಿತಿ ಏನೇನು ಬೇಕಂದರೆ ಶೋರೂಮ್ನ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದಾರೆ ನೋಡಿ, ಅವ್ರಿಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿ ಏನೇನು ಬೇಕಂದರೆ ತಿಳ್ಕೊಳ್ಳಿ. ಇನ್ನು ಈ ಒಂದು ರಾಶಿ ಮಿಷಿನ್ಗೆ ಬಂದು ಸ್ನೇಹಿತರೆ ಎರಡು ಲಕ್ಷದಿಂದ ಐದು ಲಕ್ಷವರೆಗೂ ರಾಶಿ ಮಿಷಿನ್ಗಳಿದೆ ಸ್ನೇಹಿತರೆ. ಅದು ಎಚ್ ಪಿ ತಕ್ಕನಂಗೆ, ಅಂದರೆ ಮಿಷಿನ್ಗಳು ದೊಡ್ಡದು ಸಣ್ಣದು ಇರುತ್ತಲ್ಲ, ಎರಡು ಲಕ್ಷದಿಂದ ಐದು ಲಕ್ಷವರೆಗೂ ಇದೆ ಸ್ನೇಹಿತರೆ. ನಿಮ್ಮ ಕೆಪಾಸಿಟಿ ಎಷ್ಟಿದೆ, ನಿಮ್ಮ ಒಂದು ಇದು ಯಾವ ಯಾವ ಥರ ನಿಮ್ಗೆ ಇಷ್ಟ ಆಗುತ್ತೋ ಆ ಒಂದು ರಾಶಿ ಮಿಷಿನ್ಗಳ ಖರೀದಿ ಮಾಡ್ಬೋದು ಸ್ನೇಹಿತರೆ ಈ ಒಂದು ರಾಶಿ ಮಿಷಿನ್ನ. ಇನ್ನು ಈ ಒಂದು ರಾಶಿ ಮಿಷಿನ್ಗಳು ಬಂದು ಸ್ನೇಹಿತರೆ ಅವರೇ ಒಂದು ಡೆಲಿವರಿ ಕೂಡ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅವರೇ ಒಂದು ಎಕ್ಸ್ಟ್ರಾ ಎಲ್ಲಿ ದೂರ ಇರುತ್ತೋ ಎಕ್ಸ್ಟ್ರಾ ಒಂದು ಡೆಲಿವರಿ ಚಾರ್ಜಸ್ ತೊಗೊಂಡು ಅವ್ರಿಗೆ ಬೇಕಾದ್ರೆ ಡೆಲಿವರಿ ಕೂಡ ಮನೆಗೆ ತಂದು ಕಳಿಸಿ ಡೆಲಿವರಿ ಮಾಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಅದು ಎಷ್ಟು ದೂರ ಇದೆ ಅಂತ ಮಾತಾಡ್ಕೋಬೇಕಾಗುತ್ತೆ. ಎಷ್ಟು ದೂರ ಇರುತ್ತೋ ಅಷ್ಟು ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಕೊಡಬೇಕಾಗಿರುತ್ತೆ ನೀವೇ. ಇನ್ನು ಈ ಒಂದು ರಾಶಿ ಮಿಷಿನ್ನ ಲೊಕೇಶನ್ ಆಗಲೇ ಹೇಳ್ದಾಗೆ ವಿಜಯನಗರ ಜಿಲ್ಲೆ ಅಗ್ರಿಬೊಮ್ಮನಹಳ್ಳಿನಲ್ಲಿ ಇರ್ತಕ್ಕಂಥ ಈ ಒಂದು ಎ ಬಿ ಎಸ್ ಏಜೆನ್ಸಿ ಅಂತೇಳಿ. ನೋಡಿ ಸ್ನೇಹಿತರೆ, ಒಳ್ಳೆ ಒಂದು ಶೋರೂಮ್ ಅಂತಲೇ ಹೇಳ್ಬೋದು. ಈ ಒಂದು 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 ವರ್ಷಕ್ಕೆ ಏನಿಲ್ಲ ಅಂತಂದ್ರೆ ಎರಡು ನೂರಿಂದ ಮುನ್ನೂರು ರಾಶಿ ಮಿಷಿನ್ಗಳು ಮಾರ್ತೀವಿ ಸರ್. ಕರ್ನಾಟಕದಾದ್ಯಂತ ನಮ್ಮ ಡೆಲಿವರಿ ಇದೆ, ಎಲ್ಲ ಒಂದು ಡಿಸ್ಟಿಕಲ್ಲೂ ನಮ್ಮ ಡೆಲಿವರಿ ಕೊಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ರಾಯ್ ಕೊಪ್ಪಳ, ರಾಯಚೂರು, ಗುಲ್ಬರ್ಗ, ಯಾದಗಿರಿ, ವಿಜಯಪುರ, ಬೆಳಗಾವಿ, ತುಮಕೂರು ಪ್ರತಿಯೊಂದು ಡಿಸ್ಟಿಕಲ್ಲೂ ನಮ್ಮ ಒಂದು ಶೋರೂಮ್, ನಮ್ಮ ಒಂದು ರಾಶಿ ಮಿಷಿನ್ಗಳು ಮಾರಾಟ ಆಗ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ. ತುಂಬ ಒಳ್ಳೆಯ ಒಂದು ಸೇಲಿಂಗ್ ಇರ್ತಕ್ಕಂಥ ಒಂದು ಶೋರೂಮು. ನೋಡಿ, ನೀವು ಕೂಡ ಇಷ್ಟ ಆದರೆ ಭೇಟಿ ಕೊಡಿ. ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಗುತ್ತೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನು ಒಳ್ಳೊಳ್ಳೆ ಕಡಿಮೆ ಬೆಲೆಯ ರಾಶಿ ಮಿಷಿನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank you for watching, bye.